ಸಂಲೇಖನ ಪಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತ ಇಂಥದೊಂದು ಪವಿತ್ರ ಸಂದರ್ಭದೊಳಗ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಆ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ ಹೇಳ್ತಾ, ಇದು ತೀರ ಅನಿರೀಕ್ಷಿತ. ಸ್ವಾಮೀಜಿಯವರು ಆಪ್ತರು, ನಮಗೆ ಶಿವಮೂರ್ತಿಯವರು ಆಪ್ತರು. ನಾವು ಗುಳೇದಗುಡ್ಡದಿಂದ ಬಂದಿದ್ವಿ. ನಾವು ಆ ಗುಳೇದಗುಡ್ಡದೊಳಗೆ ಶ್ರೀಕೃಷ್ಣ ಯೋಗಾಶ್ರಮ ಅಂತಿದೆ. ಆ ಅದರೊಳಗೆ ನಾನು ಫೌಂಡರ್ ಇದ್ದೇನೆ. ನಮ್ಮ ಆಶ್ರಮದ ಮೂವತ್ತೆಂಟು ಶಾಖೆಗಳು ವಿದೇಶದೊಳಗಿದೆ. ಹತ್ತೊಂಬತ್ತು ಲಕ್ಷ ಜನ ಶಿಷ್ಯರಿದ್ದಾರೆ. ಅಲ್ಲಿ ಅನೇಕ ಜನ ಸಾ ಪ್ರಾಬ್ಲಮ್ ತೊಗೊಂಡ್ಬರ್ತಾರೆ. ಏನು ಅಂದರೆ ಆರೋಗ್ಯದ ಸಮಸ್ಯೆ, ಎರಡನೇದು ಮಕ್ಕಳಿಲ್ಲ ಅನ್ನೋ ಸಮಸ್ಯೆ, ಗಂಡು ಮಕ್ಕಳೇ ಬೇಕು ಅನ್ನೋ ಸಮಸ್ಯೆ, ಸಾಲ ಕೊಟ್ಟಿದ್ದೀನಿ ವಾಪಸ್ ಬರ್ತಾ ಇಲ್ಲ ಅನ್ನೋ ಸಮಸ್ಯೆ, ಆ ನಂತರ ಏನು ಲೌಕಿಕದ ಎಲ್ಲ ಸಮಸ್ಯೆಗಳನ್ನು ತೊಗೊಂಡ್ಬರ್ತಾರೆ. ಒರಿಜಿನಲಿ ನಾವು ಯೋಗದ ಗುರುಗಳು, ಆದರೆ ಜನ ಅನೇಕ ಸಮಸ್ಯೆಗಳನ್ನು ಬಳಲ್ತಾ ಇದ್ದಾರೆ. ಅದಕ್ಕೆ ಅವ್ರು ಪರಿಹಾರ ಮಾಡಬೇಕು ಅಂತ ತಿಳ್ಕೊಂಡು ನಾವು ಅನೇಕ ವಿದ್ಯೆಗಳನ್ನು ಕಲ್ತಿದ್ದೀವಿ. ಆ ವಿದ್ಯೆಗಳ ಲಾಭ ತೆಗೆದುಕೊಳ್ಳೋಕೆ ಜನ ಬರ್ತಾ ಇದ್ದಾರೆ. ಇದು ಇಲ್ಲಿ ಇರ್ತಕ್ಕಂಥ ಚಿಕ್ಕಮಗಳೂರು ಇರ್ತಕ್ಕಂಥ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ನಮ್ಮ ಬೀಗರು. ನನ್ನ ಮಗಳನ್ನ ಅವ್ರ ಮನೆಗೆ ಕೊಟ್ಟಿದ್ದೀವಿ. ಅದಕ್ಕೆ ಬಂದಿದ್ದೆವು. ಸಹಜವಾಗಿ ಇವ್ರನ್ನ ನಿಮ್ ಕುಡಿ ಕರ್ಕೊಂಡ್ಬಂದು ನಿಮ್ ಮುಂದೆ ನಿಲ್ಸಿದ್ದಾರೆ. ಸೊ ಬಂದು ಒಂದು ಭಾಗ್ಯ ಇದು. ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ನಿಮ್ಗೆ ಎಲ್ಲರಿಗೂ ಗೊತ್ತು, ಬಸವಣ್ಣವರು ಇಷ್ಟಲಿಂಗ ಪೂಜೆಯನ್ನ ಹೇಳಿದ್ರು. ಯಾಕೆ ಅವ್ರದ್ದು ಏನಿತ್ತು, ಕೈಯಾಗ ಗಡಿಯಾರ ಕಟ್ಕೊಂಡಿದ್ದೀರಪ್ಪ, ಮತ್ತು ಮುನ್ಸಿಪಾಲ್ಟಿ ಗಡಿಯಾರ ಯಾಕೆ ನೋಡ್ತೀರಿ ಅಂತ ಹೇಳಿದ್ರು. ಹಂಗ ನೂರೆಂಟು ದೇವ್ರುಗಳ ಅಡ್ಡಾಡ್ಬೇಡ್ರಪ್ಪ, ನಿಮ್ ಕೈಯಾಗ ಇಷ್ಟಲಿಂಗದ ಪೂಜೆ ಮಾಡ್ಕೊರಿ ಅಂದ್ರು. ಅದನ್ನ ಯಾರು ಪಾಲನೆ ಮಾಡ್ತೀವಿ ಹೇಳಿ? ನಾನು ನಿನ್ನೆ ಜಾವಗಲಿಗೆ ಹೋಗಿದ್ದೆ. ಮೂವತ್ತೈದು ದೇವಸ್ಥಾನಗಳದಾವಂತ ಅಲ್ಲಿ, ಮೂವತ್ತೈದು ಮೂವತ್ತೈದು ದೇವಸ್ಥಾನಗಳು. ಇಲ್ಲೂ ಕೂಡ ಬಹುಶಃ ಇದು ಒಂದೇ ಇಲ್ಲ, ಇನ್ನೂ ಇರ್ಬೋದು. ಯಾಕಿಷ್ಟು ಗುಡಿಗಳು ಗುಂಡಾರಗಳಾಗ್ತವೆ ಎಂದಾದ್ರು ವಿಚಾರ ಮಾಡಿದ್ದೀರಾ? ನಿಮ್ಮ ಮನೆಯೊಳಗ ದೇವರ ಜಗಲಿ ಇರ್ತಿದ್ದಲ್ಲ, ದೇವರ ಜಗಲಿ ಮೇಲೆ ಸಿಕ್ಕಾಪಟ್ಟೆ ಇದು ಇಟ್ಟಿರ್ತೀರಿ ದೇವ್ರುಗಳನ್ನ. ಮಂತ್ರಾಲಯಕ್ಕೆ ಹೋಗ್ತೀರಿ, ಅಲ್ಲೊಂದು ತರ್ತೀರಿ, ಕೊಲ್ಲೂರು ಮೂಕಾಂಬಿಗೆ ಹೋಗಿರಿ, ಅಲ್ಲೊಂದು ತರ್ತೀರಿ, ಎಲ್ಲೆಲ್ಲಿ ಹೋಗ್ತೀರಿ ಅಲ್ಲೊಂದು ದೇವ್ರ ತಂತಂದು ಇಟ್ಬಿಡ್ತೀರಿ. ಮತ್ತೆ ನಾವು ನೂರಾರು ದೇವರ ಪೂಜೆ ಮಾಡೋದನ್ನ ಕಲ್ತೀವಿ. ಇದೆಲ್ಲ ಯಾಕೆ ಅಂತ ಒಂದ್ಸಲ ವಿಚಾರ ಮಾಡಿ. ಏನಪ್ಪಾ ಅಂದ್ರೆ, ದೇವರುಗಳನ್ನ ಇಷ್ಟು ಯಾಕೆ ಸೃಷ್ಟಿ ಮಾಡ್ತಾ ಇದೀವಿ, ಗುಡಿಗಳನ್ನ ಇಷ್ಟು ಯಾಕೆ ಕಟ್ತಾ ಇದೀವಪ್ಪ ಅಂತಂದ್ರೆ, ಕ್ಷಣ ಕ್ಷಣಕ್ಕೂ ಮನುಷ್ಯ ಮರಿತಾನ ಮರಿತಾನ ಮನುಷ್ಯ. ಏನ್ ಮರಿತಾನ? ದೇವರೊಬ್ಬ ಅದನ್ನು ಮರ್ತ್ಬಿಟ್ಟು ನಾವು.
ನಾವು ಈ ಜಗತ್ತಿಗೆ ಬಂದದ್ದು ನಾಲ್ಕೇ ನಾಲ್ಕು ವಾಕ್ಯಗಳು ತಿಳ್ಕೊಳ್ಳಿಕ್ಕೆ, ಆ ಆ ಜ್ಞಾನವನ್ನು ತಗೊಳ್ಕೊಳ್ಳಿಕ್ಕೆ. ಏನು? ದೇವರು ಅದಾನ, ಹೌದಾ? ದೇವರು ಅದಾನ, ನೀ ಸಾಯ್ತಿ, ಒಂದಿಲ್ಲ ಒಂದಿನ ಸಾಯ್ತಿ, ನೆನಪಿಟ್ಕೋ. ಅದನ್ನ ಮರ್ತ್ಬಿಟ್ಟಿ ನಾವು. ಎಷ್ಟು ಅಹಂಕಾರ ನಮಗೆ ಸೊಕ್ಕದ. ಈ ಕ್ಷಣ ಒಂದು ಕ್ಷಣಕ್ಕೆ ಸತ್ತೋಗೋರು ಇರ್ತೀವಿ, ಸೊಕ್ಕಿಂದ ಮಾತಾಡ್ತೀವಿ ಪ್ರತಿ ಕ್ಷಣಕ್ಕೆ, ಪ್ರತಿಯೊಬ್ಬರ ಸೊಕ್ಕು. ಅದಕ್ಕೆ ಶರಣರು ಹೇಳ್ತಾರ, ನಮಗೆ ಅಷ್ಟಪದ ಬಂದವಂತ. ಎಷ್ಟು ಸ್ವಲ್ಪ ರೂಪ ಇತ್ತಪ್ಪ ಸೊಕ್ಕಿರ್ತದ, ಸ್ವಲ್ಪ ಶ್ರೀಮಂತಿಕೆ ಸೊಕ್ಕಿರ್ತದ, ಅಧಿಕಾರದ ಸೊಕ್ಕಿರ್ತದ. ಹಿಂಗ ಈ ಸೊಕ್ಕಿನೊಳಗ ಸೊಕ್ಕ ಯಾವಾಗಿರ್ತದ, ನಾವು ಪರಮಾತ್ಮನ ದೂರ ಹಾಕ್ತೀವಿ ನಾವು, ಅಂತಪಟ್ಟ ಇದ್ದಂಗ ಅದು, ಹೌದಾ? ಅದಕ್ಕ ಪ್ರತಿ ಕ್ಷಣಕ್ಕೂ ಪರಮಾತ್ಮನ ಮರಿತೀವಿ. ಆ ದಿಶೆಯೊಳಗ ಹೆಜ್ಜೆ ಹೆಜ್ಜೆಗೆ ದೇವ್ರು ಯಾಕೆ ಹೋದಾರಪ್ಪ ಅಂತಂದ್ರೆ ದೇವ್ರ ಅದಾನ, ದೇವ್ರ ಅದಾನ. ಅಲ್ಲಿ ಹೋಗ್ತೀವಿ, ಹಾ ನೆನಪು ಬರ್ತದ, ಕೈ ಮುಗಿತೀವಿ, ದೇವ್ರ ಅದಾನ. ಕ್ಷಣ ಕ್ಷಣಕ್ಕೂ ನಮಗೆ ದೇವರಿಂದ ಗೊತ್ತಾಗಲಿ ಅಂತ ತಿಳ್ಕೊಂಡು ಗುಡಿ ಗುಂಡಾರ ಮಾಡ್ಬೇಕಷ್ಟೇ. ಆದ್ರೆ ಇಷ್ಟೆಲ್ಲಾ ಗುಡಿ ಗುಂಡಾರಿದ್ರು ಸಹಿತ ಮತ್ತೆ ಮರೆವು, ಗಾಢ ಮರೆವು, ಮತ್ತೆ ಮರ್ತು ಬಿಡ್ತೀವಿ. ನಮಸ್ಕಾರ ಮಾಡ್ತೀವಿ, ಮುಗ್ದು ಮುಗೀತು, ಸಂಸಾರ ಬಿದ್ದೀವ, ಮತ್ತೊಂದು ದೇವ್ರು ಬರ್ತದ, ನಮಸ್ಕಾರ ಮಾಡ್ತೀವಿ. ಎಲ್ಲ ಇದು ನಾಟಕೀಯ ಆಗ್ಬಿಟ್ಟದ, ಸುಮ್ಮನೆ ಹೆಸರೇ ನಮಸ್ಕಾರ ಮಾಡ್ತೀವಿ. ನನಗೇನ್ ಅನ್ಸುತ್ತಪ್ಪ ಅಂದ್ರ, ಎಲ್ಲ ಕೆಲಸ ಬಿಟ್ಟು ಇಷ್ಟು ಕೂಡಾಕರ ನಿಮಗೆ ವ್ಯವಧಾನ ಐತಲ್ಲ, ನೀವೇ ದೊಡ್ಡ ಶ್ರೀಮಂತರು, ನೀವೇ ಭಾಗ್ಯವಂತರು ಕರೆ. ಅಂದ್ರ ಇವತ್ತು ಯಾರಿಗೂ ಸಮಯ ಇಲ್ಲ, ಯಾರಿಗೂ ಸಮಯ ಇಲ್ಲ ಇವತ್ತ. ಪ್ರತಿ ನೀವೇ ನೋಡ್ರಿ ಅಂತೀರಿ ನೋಡ್ರಿ, ನಾವು ಅಲ್ಲಿ ಹೋಗ್ಬೇಕಂತೀವಿ, ಟೈಮ್ ಇಲ್ಲ. ಮಕ್ಕಳು ಕೂಡ ಮಾತಾಡಕ್ ಟೈಮ್ ಇಲ್ಲ, ಗಂಡ್ರ ಕೂಡ ಮಾತಾಡಕ್ ಟೈಮ್ ಇಲ್ಲ, ಹೆಂಡ್ರ ಕೂಡ ಮಾತಾಡಕ್ ಟೈಮ್ ಇಲ್ಲ, ಅಡಿಗೆ ಮಾಡಕ್ ಟೈಮ್ ಇಲ್ಲ, ಊಟ ಮಾಡಕ್ ಟೈಮ್ ಇಲ್ಲ, ಟೈಮ್ ನೋಡಕ್ ಸಹ ಟೈಮ್ ಇಲ್ಲ. ಟೈಮ್ ಏಟಾಗಿದೆ ನೋಡಕ್ ಟೈಮ್ ಇಲ್ಲ ಮಂದಿಗೆ. ಕೆಲ ಮಂದಿ ಸಾಯಕ್ ಸಹಿತ ಟೈಮ್ ಇಲ್ಲ ಅಂತಾರ. ನಾವು ಸಾಯಕ್ಕೂ ಟೈಮ್ ಇಲ್ರಿ ಅಂತಾರ ಅವ್ರು. ನೀವು ಏನ ಅನ್ರಿ, ಬಟ್ ಸಾಯಕ್ ಸಹಿತ ಟೈಮ್ ಇಲ್ಲ ಅನ್ಬೇಡ್ರಿ. ಯಾಕೆ ಯಮರಾಜನಿಗೆ ಸಿಟ್ಟು ಬರ್ತದ, ಮೊದಲು ನಿಮ್ಮನ್ನ ಕರ್ಕೊಂಡು ಹೋಗ್ತಾನ ನಾವು. ಕಾರಣ ಟೈಮ್ ಇಲ್ಲದ ಜೀವನದೊಳಗ ಪ್ರತಿ ಕ್ಷಣಕ್ಕೂ ದೇವರ ನೆನಪು ಮಾಡ್ಕೋಬೇಕು ಮತ್ತು ಪಾಪಕ್ಕೆ ಅಂಜ್ಬೇಕು. ಯಾವಾಗ ದೇವರ ಅದಾನ ಅನ್ನೋದು ಬರ್ತದ, ಪಾಪಕ್ಕೆ ಅನ್ಸ್ತಾನ ಮನುಷ್ಯ. ಇವತ್ತು ಯಾರು ಅನ್ಸ್ತಾರೆ ಪಾಪಕ್ಕ? ಎಷ್ಟು ಮಾಡಕತ್ತೀವಿ, ಎಷ್ಟು ಮಾಡಕತ್ತೀವಿ, ತಪ್ಪು ಮಾಡಕತ್ತೀವಿ, ತಪ್ಪು ಮಾಡಕತ್ತೀವಿ, ತಪ್ಪು ಮಾಡಕತ್ತೀವಿ, ಪ್ರಜ್ಞೆನೇ ಇಲ್ಲ ನಮಗೆ. ನಾವು ಪಾಪ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಂಡು ಪ್ರಜ್ಞೆನೇ ಇಲ್ಲ. ಅತ್ತೆ ಸಸಿ ನುಸ್ತಾಳ ಮನಸ್ಸನ್ನ, ಸಸಿ ಅತ್ತಿ ಮನಸ್ಸನ್ನು ನುಸ್ತಾಳ, ಗಂಡ ಹೆಂಡತಿ ಮನಸ್ಸನ್ನು ನುಸ್ತಾಳ, ಮಕ್ಕಳು ಮನ ತಾಯಿ ತಂದೆಯರ ಮನಸ್ಸನ್ನು ನೋಯಿಸ್ತಾರ. ಇದು ದುಃಖ, ಪಾಪ ಅಲ್ಲ ಇದು. ಮತ್ತೆ ಹರದ ತಂದೆ ತಾಯಿಗೆ ಮನಸ್ಸನ್ನು ನೋಯಿಸಿರಪ್ಪ ಅಂದ್ರ ಅದರಂತ ಮಹಾಪಾಪ ಯಾರಿಲ್ಲ. ಐತೇನು ಗೊತ್ತೈತೇನು? ಎಷ್ಟು ಮಂದಿ ವೃದ್ಧಾಶ್ರಮ ಆಗ್ಯಾವ, ಎಳ್ಕೊಂಡು ಎಳ್ಕೊಂಡು ಹೋಗಿ ಆ ತಂದೆ ತಾಯಿ ಬಿಟ್ಟು ಬರ್ತಾರೆ, ಹೌದಾ? ಇಂಥ ಹೊತ್ತಿನೊಳಗ ಪ್ರತಿ ಕ್ಷಣಕ್ಕೂ ದೇವ್ರ ನೆನಪು ಆಗಲಿ ಅನ್ನೋ ಕಿಚ್ಚಿನಿಂದ ಗುಡಿ ಗುಂಡಾರ ಮಾಡಿದಾರ. ಅಲ್ಲಿ ಮತ್ತೆ ಗುಡಿ ಗುಂಡಾರ ಮಾಡಿದ ಮೇಲೆ ಅದು ಶಕ್ತಿಯುತ ದೇವತೆ ಆಗ್ಬೇಕಲ್ಲ, ಎಲ್ಲ ಕಡೆ ದೇವತೆ ಇರ್ತಾರ. ಅದಕ್ಕ ಇಂಥ ಪರಮ ಪೂಜ್ಯರನ್ನು ಕರೆಸ್ಕೊಂಡು ಅವರಿಂದ ನಾಲ್ಕು ಅಧ್ಯಾತ್ಮದ ವಾಕ್ಯಗಳನ್ನ ಕೇಳಿಸಿ ನೀವು ಮಾನಸಿಕವಾಗಿ ನಿಮ್ಮನ್ನ ಆ, ಪವಿತ್ರನ್ನ ಮಾಡಿ ಮತ್ತು ಇಂಥ ಪವಿತ್ರ ವಾತಾವರಣದೊಳಗ ಒಂದಿಷ್ಟು ಗಳಿಗೆ ನಾವು ಕುಂತ್ರಪ್ಪ ಅಂತಂದ್ರೆ ಭವಬಂಧನದಿಂದ ಪಾರ್ ಮಾಡ್ಲಿಕ್ಕೆ ಒಂದೇ ಒಂದಿಷ್ಟು ಆಗುದಿಲ್ಲ. ಬಟ್ ಹಿಂಗ್ ಪದೇ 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 ನೀವು ನೋಡಿದ್ರಪ್ಪ ಅಂತಂದ್ರೆ ಅವೆಲ್ಲ ಸರಿ ಆಗ್ತದೆ ಅಂತ ತಿಳ್ಕೊಂಡು ಹೇಳಿ ಶಿವಾಚಾರ್ಯ ಮಾತಾಡಿದ್ದಾರೆ. ಅವ್ರಿಗೂ ಕೂಡ ಶರಣ ಶರಣಾರ್ಥಿ. ಆ, ನಮ್ಮ ವೀರಗೊಂಡಿ ಸ್ವಾಮೀಜಿಯವರಂತೂ ಇವತ್ತು ಮೌನವಾಗಿದ್ದಾರೆ. ಅದಕ್ಕೆ ತಮ್ಮ ಜವಾಬ್ದಾರಿಯನ್ನು ಸ್ವಲ್ಪ ನಮಗೆ ಕೊಟ್ಟಿದ್ದಾರೆ ಅವರು. ಆದ ಕಾರಣ ಅವ್ರು ಹೇಳಿದ ಕೂಡಲೇ ನಾನು ಹ್ಞೂ ಅಂದೀನಿ. ಇದೊಂದು ಕಾಕತಾಳೀಯ ನ್ಯಾಯ. ಯಾಕಂದ್ರೆ ನೀ ಅತಿಥಿಗಳು ಅಂತ ಕರೀತಾರಲ್ಲ, ಯಾವ ಅತಿಥಿ ಅಂತ ಯಾರಪ್ಪ ಅಂದ್ರೆ ಕರೆಸ್ಕೊಳ್ಳಾರ್ದೆ ಯಾರು ಬರ್ತಾರ ಅವ ಅತಿಥಿ. ತಿಥಿ ವಾರ ಇಲ್ಲದೆ ಬಂದು ಬಂದು ಇದು ಮಾಡಿ ಹಂಗೆ ನಾ ಅತಿಥಿಯಾಗಿ ಬಂದೀನಿ. ಕರೆ ಕರೆ ಅತಿಥಿ ನಾನೇ, ನೀವು ನಿರೀಕ್ಷೆ ಮಾಡಿದ್ದಿಲ್ಲ. ಪೂಜ್ಯರು ಬಂದ್ರು, ಕರ್ಕೊಂಡ್ ಬಂದ್ರು, ಮಾತಾಡ್ರಿ ಅಂತಂದ್ರು, ಹ್ಞೂ ಅಂದೆ, ಮಾತಾಡ್ತಾ ಇದ್ದೀನಿ. ಸೊ ಒಂದಿಷ್ಟು ಆ, ಇನ್ನೂ ಸಮಯ ಇದ್ರೆ ಸಾಕಷ್ಟು ಮಾತಾಡ್ಬೋದು ಜೀವನದ ಬಗ್ಗೆ, ಪಾಪದ ಬಗ್ಗೆ, ಪುಣ್ಯದ ಬಗ್ಗೆ, ಪವಿತ್ರತೆ ಬಗ್ಗೆ, ಆ, ಲೌ ಅಲೌಕಿಕತೆಯ ಬಗೆಗೆ. ಆ, ನಾನು ಯೋಗದೊಳಗ ಅರವತ್ತ್ ಮೂರು ವರ್ಷದಿಂದ ಕಲಿಸ್ತಾ ಇದ್ದೀನಿ. ನಾನು ಅರವತ್ತ್ ಮೂರು ವರ್ಷದಿಂದ ಯೋಗವನ್ನು ಕಲಿಸ್ತಾ ಇದ್ದೀನಿ. ಅರವ ಹತ್ತೊಂಬತ್ತು ಲಕ್ಷ ಜನ ಶಿಷ್ಯರು. ನೀವೆಂದಾದ್ರೂ ಬಾಗಲಕೋಟೆ ಹತ್ರ ಇರ್ತಕ್ಕಂಥ ಗುಳೇದ ಗುಡ್ಡಕ್ಕೆ ಬಂದ್ರೆ ನಮ್ಮ ಆಶ್ರಮ ಹತ್ತು ಎಕರೆ ಜಾಗದೊಳಗೆ ಅದ. ಅಲ್ಲಿ ಇನ್ನೂರು ಜನ ಬಂದ್ರೆ ಇರ್ಲಿಕ್ಕೆ ವ್ಯವಸ್ಥೆ ಇದೆ, ಇರ್ಲಿಕ್ಕೆ ವ್ಯವಸ್ಥೆ ಅದ, ಊಟದ ವ್ಯವಸ್ಥೆ ಅದ. ನಿಮಗೆ ಬೇಕಾದ ಸಮಸ್ಯೆ ತೊಗೊಂಬರ್ರಿ, ಚಾಲೆಂಜ್ ಅದ. ಕ್ಯಾನ್ಸರ್ ಆಗಿದೆಯಾ ಬನ್ನಿ, ಮಕ್ಕಳಿಲ್ಲ ಬನ್ನಿ, ಗಂಡು ಮಕ್ಕಳಿಗೆ ಬೇಕಾ ಬನ್ನಿ, ಮತ್ತೆ ಬೆನ್ನು ಹುರಿ ದೋಷ ಇದೆಯಾ ಆಪರೇಷನ್ ಹೇಳಿದಾರ ಬನ್ನಿ, ಚಾಲೆಂಜ್. ಎಷ್ಟು ಜನ ಥ್ರೂಔಟ್ ವರ್ಲ್ಡ್, ಬರೀ ಭಾರತ ಅಲ್ಲ, ಕರ್ನಾಟಕ ಅಲ್ಲ, ಥ್ರೂಔಟ್ ವರ್ಲ್ಡ್ ನಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗಿ ಇದು ಮಾಡ್ತಾರೆ. ಅನೇಕ ಜನ ಶಿಷ್ಯರು ನಮ್ಮಲ್ಲಿ ಅಲ್ಲಿ ಜರ್ಮನಿ, ಜುಕೋಸ್ಲೋವಾಕಿಯಾ, ಆ ನಂತರ ತೈವಾನ್, ವಿಯತ್ನಾಮ ಎಲ್ಲ ಕಡೆ ನಮ್ಮ ಸೆಂಟರ್ಸ್ ಅದಾವ. ಅಲ್ಲೆಲ್ಲ ನಮ್ಮ ನಮ್ಮಲ್ಲಿ ಕಲಿತು ಹೋದಂಥ ಶಿಷ್ಯರು ಅಲ್ಲಿ ಯೋಗವನ್ನು ಕಲಿಸ್ತಾರೆ ಅಷ್ಟೇ. ಉಳ್ಕಿದ ಫೆಸಿಲಿಟಿ ಅಲ್ಲಿ ಇಲ್ಲ. ಬರೀ ಯೋಗದ ಆಚಾರ್ಯರಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಯೋಗದ ಆಚಾರ್ಯರನ್ನ ನಾವು ತರಬೇತಿ ಕೊಟ್ಟು ಅಲ್ಲಿ ಕಲಿಸ್ತೀವಿ ನಾವು. ಅದ್ರ ಜೊತೆಗೆ ಅನೇಕ ಜನ ಅನೇಕ ವಿದ್ಯೆಗಳನ್ನ ಕಲಿಸ್ತೀವಿ, ಅನೇಕ ಅದ್ಭುತ ವಿದ್ಯೆಗಳನ್ನ, ತಂತ್ರ ಮಂತ್ರ ಯಂತ್ರದೊಳಗ ಬದುಕಿನ ಎಲ್ಲ ಸಮಸ್ಯೆಗಳನ್ನ. ಮಕ್ಕಳಿಗೆ ಅನೇಕ ಸಮಸ್ಯೆ ಬರ್ತಾವ, ಅವರಿಗೆ ವಿದ್ಯಾಭ್ಯಾಸ ಸಮಸ್ಯೆ ಬರ್ತದ, ಬೇರೆ ಬೇರೆ ಸಮಸ್ಯೆ, ಒಂದಲ್ಲ ಎರಡಲ್ಲ. ಅದಕ್ಕೆ ನಾವು ಒಂದೇ ಹೇಳ್ತೀವಿ, ಎಲ್ಲ ಕಡೆ ಕಮ್ಮಿ ಆಗಿಲ್ಲಲ್ಲ, ಒಂದೇನು ಸಮಸ್ಯೆ ಪರಿಹಾರ ಆಗಿಲ್ಲಲ್ಲ, ನಮ್ಮಲ್ಲಿ ಬನ್ನಿ ಅಂತೀವಿ. ಹಂಗ ನಿಮಗೆ ಏನೋ ಒಂದು ಕಾಕತಾಳೀಯ ನ್ಯಾಯದಂತೆ ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಅಕಸ್ಮಾತ್ ನಿಮ್ಮೊಳಗೆ ಏನಾದರೂ ಬಗೆಹರದ ಸಮಸ್ಯೆ, ಅದು ಯಾವುದು ಕುರಿತೇ ಇರಲಿ, ಬಗೆಹರಿಯದ ಸಮಸ್ಯೆಗಳಿಂದ ಜರ್ಜರಿತರಾಗಿದ್ದರೆ, ದುಃಖ ಪಡ್ತಾ ಇದ್ರೆ ದುಃಖ ಪಡಬೇಕಾಗಿಲ್ಲ. ಪ್ರತಿಯೊಂದು ಸಮಸ್ಯೆಗೆ ನಾವು ಪರಿಹಾರ ಅಲ್ಲಿ ನಮ್ಮ ಆಶ್ರಮದಲ್ಲಿ ಕೊಡ್ತೀವಿ ಅನ್ನೋ ಮಾತು ಹೇಳ್ತಾ ಒಂದು ಕ್ಷಣ ನಾನು ನಿಂತು ನನ್ನ ವಿಚಾರಗಳನ್ನು, ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಗುಡಿಯ ಎಲ್ಲ ಬಂಧುಗಳಿಗೆ, ಸಂಘಟನಾ ಕಾರ್ಯಕರ್ತರಿಗೆ, ಸ್ವಾಮೀಜಿ ಪರಮ ಉಭಯ ಸ್ವಾಮೀಜಿಗಳಿಗೆ ಮತ್ತು ನಮ್ಮ ಆತ್ಮೀಯರಾದಂಥ ನಮ್ಮ ತ್ರಿಮೂರ್ತಿ ಶರಣರಿಗೆ, ಎಲ್ಲರಿಗೂ ಶರಣ ಶರಣಾರ್ಥಿ ಹೇಳ್ತಾ ತಮ್ಮ ಅಂತರಂಗಕ್ಕೆ ನನ್ನ ಹಣೆಮಣಿ ಶರಣಾರ್ಥಿಗಳು.